ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ. ಇವತ್ತೊಂದು ವಿಶೇಷವಾದ ತಿನಿಸಿನೊಂದಿಗೆ ಬಂದಿದ್ದೇನೆ. ಹಾಗಲಕಾಯಿ ಹೆಗ್ಗಣ ಅಂತ ಕರಿತೀವಿ ಇದಕ್ಕೆ. ಇದು ಪ್ಯೂರ್ ವೆಜ್. ಇಡೀ ಹಾಗಲಕಾಯನ್ನೇ ಇದನ್ನು ಮಾಡ್ತಾಯಿದ್ವಿ. ಇದು 3 in 1 recipe. ಒಂದು ಸರಿ ಬೇಯಿಸ್ಕೊಂಡ್ಬಿಟ್ರೆ 3 ರೆಸಿಪಿನ ಮಾಡ್ಕೋಬೋದು. ಇದು ಹಾಗಲಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಬೆಲ್ಲ ಮತ್ತು ಹುಣಸೆಹಣ್ಣು ಉಪ್ಪು ಮೂರನ್ನು ಸೇರಿಸಿ ಕುದಿಸ್ಕೋಬೇಕು. ಚೆನ್ನಾಗೇ ಕುದಿಸ್ಕೋಬೇಕು, ಒಂದು 20 ನಿಮಿಷ ಕುದಿಸ್ಕೋಬೇಕು. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲನೂ ಜಾಸ್ತಿ ಇರಬೇಕು, ಉಪ್ಪು ಜಾಸ್ತಿ ಇರಬೇಕು, ಹುಳಿನೂ ಜಾಸ್ತಿ ಹಾಕ್ಕೋಬೇಕು. ಯಾಕೆಂದರೆ ಹಾಗಲಕಾಯಿ ಸ್ವಲ್ಪ ಕಹಿ ಇರುತ್ತಲ್ಲ, ಅದಕ್ಕೆ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ರುಚಿಗೆ ತಕ್ಕಷ್ಟು ಅಲ್ಲ, ಜಾಸ್ತಿ ಹಾಕ್ಕೋಬೇಕು ಸ್ವಲ್ಪ. ಈಗ ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಇಷ್ಟನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ, ಒಂದು 20 ನಿಮಿಷ ಕುದಿಸ್ಕೊಂಡಿದ್ದೀನಿ. ಈ ಥರ ಈ ಕಲರಿಗೆ ಬರುತ್ತದು, ಮೆತ್ತಗಾಗತ್ತೆ. ಆಮೇಲೆ ಅದನ್ನೆಲ್ಲ ಹೀಗೆ ಬೀಜ ತೆಗೆದುಬಿಟ್ಟು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ಈ ಬೀಜ ನೋಡಿ, ನೀವು ಬೀಜ ಬೇಕಾದ್ರೆ ತಿಂದು ನೋಡ್ಬೋದು, ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹುಳಿ, ಉಪ್ಪು ಹಾಗೆ ಬೆಲ್ಲನೂ ಮಿಕ್ಸ್ ಆಗಿರೋದ್ರಿಂದ ಆ ಬೀಜನ ವೇಸ್ಟ್ ಮಾಡೋ ಹಾಗಿಲ್ಲ, ಬೀಜನ ತೆಗೆದಿಟ್ಕೋಬೇಕು. ಅದು ಇನ್ನೊಂದು ರೆಸಿಪಿಗೆ ಬೇಕಾಗತ್ತೆ. ನೀವು ಈ ಥರ ಹಿಂಗೆ ಬೀಜ ತೆಕ್ಕೊಂಬಿಟ್ಟು ಈ ಹಾಗಲಕಾಯಿ ಪೀಸನ್ನ ಒಂದು ಕಡೆ ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ಇದು ನಮ್ಮ ಅತ್ತೆಯವ್ರದ್ದು ರೆಸಿಪಿ, ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಎಲ್ಲ ಹಾಗಲಕಾಯಿನ ತೆಗೆದಿಟ್ಟು ಒಂದು ಸೋಸ ಒಂದು ಕಡೆ ಮೂರು ಮಿಕ್ಸ್ ಮಾಡಿ ನೀರನ್ನು ಕುದಿಸಿರ್ತೀವಲ್ಲ, ಅದನ್ನು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡು ಮೇಲ್ಗಡೆ ಆ ಬೀಜ ಎಲ್ಲ ಇದೆಯಲ್ಲ ಹಾಗಲಕಾಯ್ದು, ಅದನ್ನೆಲ್ಲ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಅಡಿಗಡೆ ಸೋಸ್ಕೊಂಡಿದ್ದು ನೀರಿದೆಯಲ್ಲ, ಇದನ್ನು ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ರಸ ಮಾಡ್ಕೋಬೇಕು. ಈಗ ಸ್ಟಫ್ ಮಾಡೋಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲು. ಅದಕ್ಕೆ ಒಂದು 4ರಿಂದ 5 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಅದು Vasishta's Kitchenನಲ್ಲಿದೆ, ನೋಡ್ಕೊಳ್ಳಿ. ಇಲ್ಲ ನೀವು ಬೇರೆ ಯಾವುದಾದ್ರೂ ಸಾಂಬಾರು ಪುಡಿನೂ ಹಾಕ್ಕೊಳ್ಬೋದು. ಸ್ವಲ್ಪ ಆ ಕೋಟಿಗೆ ಬೇಕಾದಷ್ಟೇ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೀವು ಕೆಲವರು ಇದಕ್ಕೆ ಸ್ವಲ್ಪ ರವೆನೂ ಮಿಕ್ಸ್ ಮಾಡ್ಕೊಳ್ತಾರೆ, ಆದರೆ ನಾನು ಬರೀ ಅಕ್ಕಿ ಹಿಟ್ಟೆ ಹಾಕ್ತೀನಿ. ಚೆನ್ನಾಗಾಗತ್ತೆ ನೋಡಿ, ಒಂದು ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಂದೇ ಹಾಗಲಕಾಯಿ ಬೇಯಿಸಿರೋದನ್ನು ತಗೊಂಡು ಅದಕ್ಕೆ ಈ ಪೌಡರ್ನ ಸ್ಟಫ್ ಮಾಡ್ಕೋಬೇಕು ನೀಟಾಗಿ. ತೋರಿಸ್ತೀನಿ ಈಗ ಹೇಗೆ ಸ್ಟಫ್ ಮಾಡ್ಕೊಳ್ಳೋದು ಅಂತ. ಈಗ ಒಂದು ಪೀಸ್ ಹಾಗಲಕಾಯಿನ ತೊಗೊಂಡಿದ್ದೀನಿ ನೋಡಿ. ಈ ಥರ ಇರೋದನ್ನು ಹೀಗೆ ಎರಡೂ ಕಡೆ ಈ ಹಿಟ್ಟನ್ನು ಉದುರಿಸಿ ಚೆನ್ನಾಗಿ ನಮ್ಮ ಕೈಯಲ್ಲಿ ಹೀಗೆ ಒತ್ಕೋಬೇಕು. ಅದ್ರ ಮೇಲೆ ಒಂದು ಕೋಟು ಅಕ್ಕಿ ಹಿಟ್ಟಿನ ಕೋಟು ಒಂದು ಕೋಟ್ ಬರಬೇಕು, ಅಷ್ಟು ಒತ್ಕೋಬೇಕು. ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಈ ಹಿಟ್ಟುಗಳೆಲ್ಲ ಚೆನ್ನಾಗಿ ಅದರೊಳಗೆ ಕೂತ್ಕೊಳ್ಳುತ್ತೆ ಹಾಗಲಕಾಯಿಯೊಳಗೆ. ನೀವು ಹಾಗಲಕಾಯಿ ಕಹಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ಹಾಗಲಕಾಯಿ ಯಾರು ತಿನ್ನಲ್ಲ ಅವ್ರಿಗೆ ಮಾಡಿಕೊಟ್ರೆ ಇದನ್ನು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಸ್ಟಫ್ ಮಾಡಿಕೊಂಡು ಎಲ್ಲದನ್ನು ಒಂದು ಕಡೆ ಇಟ್ಕೊಂಡಿದ್ದೀನಿ.
ಇದು ಸಾರು ಮಾಡಿದಾಗ ಮಾಡ್ಕೊಳ್ಬೋದು ನಂಚ್ಕೊಳ್ಳೋಕ್ಕೆ. ಈ ಥರ ಸ್ಟಫ್ ಮಾಡ್ಕೋಬೇಕು. ಚೆನ್ನಾಗಿ ಸ್ಟಫ್ ಮಾಡಿಕೊಂಡು ಎಲ್ಲದನ್ನು ಒಂದು ಕಡೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗೆಲ್ಲ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದಾಗೆ ಕರಿತೀನಿ. ಸ್ವಲ್ಪ ಕಡಿಮೆ ಎಣ್ಣೆ ಹಾಕ್ಕೊಳ್ಳಿ, ಏಕೆಂದರೆ ಆ ಎಣ್ಣೆ ಮತ್ತೆ ರೀಯೂಸ್ ಸೋಸ್ಕೊಂಡು ರೀಯೂಸ್ ಮಾಡ್ಕೋಬೋದು. ಬಟ್ ಹಾಗಲಕಾಯ್ದು ಸ್ಮೆಲ್ ಇರುತ್ತೆ, ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಕರ್ಕೊಂಡ್ರೆ ಎಣ್ಣೆ ವೇಸ್ಟ್ ಆಗೋಲ್ಲ. ಈಗ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ, ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಕಲರ್ ಬಂದ ತಕ್ಷಣ ತೆಗೆದಿಟ್ಕೊಳ್ಳಿ. ಇದು ಯಾಕೆ ಅದ್ರದ್ದು ಕುಯ್ದಿರೋ ತೊಟ್ಟು ಸಹ ವೇಸ್ಟ್ ಮಾಡಲ್ಲ, ಆ ತೊಟ್ಟು ಸಮೇತ ಬೇಯಿಸ್ಕೊಂಡಿರೋದ್ರಿಂದ ಅದಕ್ಕೆ ಬಹುಶಃ ಹೆಗ್ಗಣ ಅಂತ ಕರೀತಾರೆ. ಈಗ ಉಳಿದಿರೋ ಮಿಕ್ಸ್ಚರಿಗೆ, ಆ ಸ್ಟಫ್ಡ್ ಮಾಡೋ ಮಿಕ್ಸ್ಚರ್ ಇದೆಯಲ್ಲ, ಅದಕ್ಕೆ ಒಂದು ಈರುಳ್ಳಿ ಹಾಕಿದ್ದೀನಿ, ಹಾಗೆ ಹಾಗಲಕಾಯಿ ಬೀಜನ ಹಾಕಿದ್ದೀನಿ, ಮತ್ತು ಆ ರಸಮ್ಗೆ ಅಂತ ಇದನ್ನು ಕುದಿಸಿದ ನೀರು ಇಟ್ಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಇದರಲ್ಲಿ ಈರುಳ್ಳಿ ಬಜೆ ಮಾಡ್ತೀವಲ್ಲ, ಆ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಪುಟ್ಟ ಪುಟ್ಟ ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಅದನ್ನು ಅದೇ ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ. ಈಗ ಎರಡು ಡಿಶ್ ಆಯಿತು. ಒಂದು ಹಾಗಲಕಾಯಿ ಹೆಗ್ಗಣ, ಇನ್ನೊಂದು ಇದು ಬಜೆ, ಈರುಳ್ಳಿ ಬಜೆ, ಈರುಳ್ಳಿ ಮತ್ತು ಹಾಗಲಕಾಯಿ ಬೀಜದ ಬಜೆ. ಎಣ್ಣೆಲಿ ಪುಟ್ಟ ಪುಟ್ಟದಾಗಿ ಉಂಡೆ ಮಾಡಿಟ್ಕೊಂಡು ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ. ಈ ಥರ ಕರ್ಕೊಬೇಕು ಕೆಂಪದಾಗಿ, ತುಂಬ ಚೆನ್ನಾಗಿರುತ್ತೆ. ಈಗ ರಸಮ್ಮಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಆ ರಸಮ್ಮಿಗೆ ಕರಿಬೇವು ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸು ಹೆಚ್ಚಾಕ್ಕೊಂಡಿದ್ದೀನಿ. ಬೇಯಿಸಿರೋ ರಸಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಅದು ರಸಮ್ ರೆಡಿ ಆಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿನ ಘಮ್ಮ ಅಂತ ಬರೋ ಹಾಗೆ ಹುರ್ಕೊಂಡು ಆ ಮಿಶ್ರಣಕ್ಕೆ ಸೇರಿಸಿದ್ದೀನಿ. ನಾನು ಹೇಳೋದು ನಿಮ್ಗೆ ಏನಾದರೂ ಸ್ಪೀಡ್ ಅನಿಸಿದ್ರೆ ಅಥವಾ ತುಂಬ ನಿಧಾನ ಅನಿಸಿದ್ರೆ, ಯಾವ್ದು ಅನಿಸಿದ್ರು ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ ನಾನು. ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಬೇಕು. ಈಗ ರಸಮ್ ರೆಡಿಯಾಗಿದೆ. ರಸಮ್ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹುಳಿ, ಉಪ್ಪು, ಬೆಲ್ಲ, ಸ್ವೀಟು ಎಲ್ಲ ಇರೋದ್ರಿಂದ ಖಾರನೂ ಹಸಿಮೆಣ್ಸು ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. 3 ಐಟಮು ರೆಡಿಯಾಗಿದೆ. ಧನ್ಯವಾದಗಳು.